ಭಾವಸಾರ ಸಮಾಜದ ಖ್ಯಾತ ಶಿಕ್ಷಕ ಗಿರೀಶ್ ಕುಂಟೆ ಅವರಿಗೆ ಗೌರವ ಡಾಕ್ಟರೇಟ್ನ ಜೊತೆಗೆ ಹಲವು ಪ್ರಶಸ್ತಿಗಳು ಬಂದಿದ್ದು, ಅವರಿಗೆ ಸಮಾಜ ಅಭಿನಂದನೆಯನ್ನ ಸಲ್ಲಿಸಿದೆ ಎಂದು ಭಾವಸಾರ ಸಮಾಜದ ಅಧ್ಯಕ್ಷ ಗಜೇಂದ್ರನಾಥ್ ಮಾಳೋದೆ ಹೇಳಿದರು.
ಅವ್ರು ಕೊಡ್ತಾರೆ. ನೀವು ಲ್ಯಾಮಿನೇಟೆಡ್ ಇಲ್ಲಿರಲಿ, ಇಲ್ಲೊಂದು ಕೊಡಿ, ಇಲ್ಲೊಂದು ಕೊಡಿ ಲ್ಯಾಮಿನೇಟೆಡ್.
ನಮ್ಮದು ಲ್ಯಾಮಿನೇಟೆಡ್ ಒಂದು.
ನಾನು ಮಾತಾಡ್ತೀನಿ
ನಾನು ಇದಿಷ್ಟು ಹೇಳಿ ಕೊಟ್ಬಿಡ್ತೀನಿ.
ಹಾಂ ಹಾಂ ಹಾಂ.
ಗಣಿತ ಶಿಕ್ಷಕರಾಗಿದ್ದಾರೆ ಸ ಹಾಗೆ ಕೋಆಪರೇಟಿವ್ ಸೊಸೈಟಿಯ ಉಪಾಧ್ಯಕ್ಷರು.
ನಾನು ಶಿವಮೊಗ್ಗದ ಪೋದಾರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಗಣಿತ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸೊ ಮೂಲತಃ ನಾನು ಅಜ್ಜಂಪುರದಲ್ಲಿ ನನ್ನ ಜನನ ಆಗಿದೆ. ಸೊ ನಾನು ಪ್ರೈಮರಿಯಿಂದ ಪಿ ಯು ಸಿ ತನಕ ಅಜ್ಜಂಪುರದಲ್ಲೇ ನನ್ನ ಶಿಕ್ಷಣವನ್ನು ಮುಗಿಸಿ, ಸೊ ಬಿ ಎಸ್ ಸಿಯನ್ನು ಹೊಸದುರ್ಗದಲ್ಲಿ ಕಂಪ್ಲೀಟ್ ಮಾಡಿರ್ತೀನಿ. ಎಮ್ ಎಸ್ ಸಿ ಜನರಲ್ ಕೆಮಿಸ್ಟ್ರಿಯನ್ನು ಕುವೆಂಪು ಯೂನಿವರ್ಸಿಟಿಯಲ್ಲಿ ಕಂಪ್ಲೀಟ್ ಮಾಡಿ, ಸೊ ಬಿ ಎಡನ್ನು ಭದ್ರಾವತಿಯಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಹದಿನಾರು ವರ್ಷಗಳಿಂದ ಕೂಡ ನಾನು ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಸಾಧನಾ ಅಕಾಡೆಮಿ ಶಿಕಾರಿಪುರ ಯೂಟ್ಯೂಬ್ ಚಾನಲಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ, ಸೊ ಮತ್ತು ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಶಿವಮೊಗ್ಗ, ಸಾಧನಾ ಸ್ಕೂಲ್ ಶಿಕಾರಿಪುರ, ಈ ಮೂರು ಯೂಟ್ಯೂಬ್ ಚಾನಲಲ್ಲಿ ಉಚಿತವಾಗಿರುವಂತಹ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನ ಚಾನಲಲ್ಲಿ so I A S, K A S ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗಾಗಿ ಸೊ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕನಾಗಿ ಅಲ್ಲೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸೊ ಇವತ್ತಿಗೆ ಸರಿಯಾಗಿ ಏಳುವರೆ ವರ್ಷಗಳ ಹಿಂದೆ ಸೊ ನಾನು ಮೈ ಗೌರ್ಮೆಂಟ್ ಅಪ್ಲಿಕೇಶನ್ಸ್, ಸೆಂಟ್ರಲ್ ಗೌರ್ಮೆಂಟ್ನ ಒಂದು ಮೈ ಗೌರ್ಮೆಂಟ್ ಅಪ್ಲಿಕೇಶನ್ಸಲ್ಲಿ ರಿಜಿಸ್ಟರ್ ಮಾಡ್ಕೊತೀನಿ. ಅಲ್ಲಿ ಪ್ರತಿದಿನ ಕ್ವಿಝನ್ನು ಅಟೆಂಡ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಆಗಿ Swami Vivekananda pride achievers award ಸಿಗುತ್ತೆ, Rabindranath Tagore over all achievement award ಸಿಗುತ್ತೆ, Doctor A P J Abdul Kalam Indian icon award ಸಿಗುತ್ತೆ. ಇಷ್ಟೆಲ್ಲ ಸ ಸರ್ಟಿಫಿಕೇಟ್ಸ್ಗಳನ್ನು ಏಳುವರೆ ವರ್ಷ ಈಗ ನನ್ನ ಎಜುಕೇಷ್ನಲ್ ಡಾಕ್ಯುಮೆಂಟ್ಸನ್ನು ಸೇರಿ ನಾನು ಸೊ ಒಂದೂವರೆ ಸಾವಿರ ಸರ್ಟಿಫಿಕೇಟ್ಸನ್ನು ನಾನು ನನ್ನ ಜೊತೆಲಿ ಇಟ್ಕೊಂಡಿರ್ತೀನಿ. ಕೊಟ್ಟಿರ್ತಾರೆ ಇರ್ತಾರೆ. ಸೊ ಮತ್ತು ಇಂಡಿಯಾ ಒಂದು ಬುಕ್ಸ್ ಇದೆ. ಈ ಪುಸ್ತಕದಲ್ಲಿ ನನ್ನ ಹೆಸರನ್ನು ಸೇರ್.